ಸೇವೆ ಅನ್ನೋದು ಜೀವನದಲ್ಲಿ ಮಹಾಭಾಗ್ಯ. ಯಾವುದೋ ಒಂದು ಕರ್ತವ್ಯ, ಸಂಪಾದನೆ ಬೇರೆ, ಸೇವೆ ಬೇರೆ. ವ್ಯವಸಾಯ ಮಾಡುವಂಥ ಒಬ್ಬ ವ್ಯಕ್ತಿ ಊರ ಯಜಮಾನಿಕೆ ಮಾಡ್ತಾನೆ, ಊರು ದೇವ್ರ ಕಾರ್ಯ ನಿಂತು ಮಾಡ್ತಾನೆ, ಆ ಮೂಲಕ ಸೇವೆ ಮಾಡ್ತಾನೆ. ಅಥವಾ ಅನಾಥಾಶ್ರಮ ನಡೆಸ್ತಾರೆ, ವೃದ್ಧಾಶ್ರಮ ನಡೆಸ್ತಾರೆ. ಅದಕ್ಕೊಂದು ಯೋಗ್ಯತೆ ಅಂತದೆ. ಊರಲ್ಲಿ ಯಜಮಾನಿಕೆ ಮಾಡಲಿಕ್ಕೆ ವಿದ್ಯಾರ್ಹತೆ ಬೇಕಿಲ್ಲ, ವಿದ್ಯಾರ್ಹತೆ ಎಲ್ಲ ಬೇಕಿಲ್ಲ, ಅದಕ್ಕೆ ಡಿಗ್ರಿ ಎಲ್ಲ ಬೇಕಿಲ್ಲ, ಅದಕ್ಕೆ ಮಾನವೀಯತೆ ಬೇಕು, ಸರ್ವರನ್ನು ಸಮಾನವಾಗಿ ಕಾಣುವಂಥ ಗುಣ ಬೇಕು. ಅಣ್ಣೂರಂಥ ಗ್ರಾಮದಲ್ಲಿ ಒಬ್ಬ ಯಜಮಾನ ಇದ್ದ, ತುಂಬ ಒಳ್ಳೆಯ ಯಜಮಾನ, ಇಡೀ ಊರೆಲ್ಲ ಗೌರವ ಕೊಡ್ತಿತ್ತು, ಇಂಥ ಯಜಮಾನ ಯಾವ ಊರಲ್ಲೂ ಇಲ್ಲ ಅಂತ. ಎಲ್ಲರನ್ನೂ ಪ್ರೀತಿಯಿಂದ ಕಾಣುವ ಅವನು. ಅವನಿಗೆ 3 ಜನ ಗಂಡು ಮಕ್ಕಳು, ಅವರು ಒಳ್ಳೆ ಮಕ್ಕಳು, ಅವರೇನು ಕೆಟ್ಟವರಲ್ಲ. ಯಜಮಾನ ತುಂಬ ಚೆನ್ನಾಗಿ ಊರ ಕಾರ್ಯ ನಿಂತು ಮಾಡ್ತಿದ್ದ, ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಕಾಣ್ತಿದ್ದ. ಜಾತಿ, ಧರ್ಮ, ಊರು, ಕೇರಿ ಎಂದೇನೆ ನಮ್ಮಿಡೀ ಗ್ರಾಮ ಅನ್ನುವಂಥ ಭಾವನೆ ಅವನಲ್ಲಿತ್ತು. ಅವನಿಗೆ ವಯಸ್ಸಾಯಿತು, 95 ವರ್ಷ. ಮರಣಶಯ್ಯೆಗೆ ಹೊಂಟೋದ, ಅಂದರೆ ಸಾವಿಗೆ ಹತ್ರ ಆಗೋದ, ಮಲಗ್ಬಿಟ್ಟ. ಊರವ್ರಿಗೆಲ್ಲ ಕುತೂಹಲ, ಇವನೇನೋ ನಮ್ಮೂರು 60-70 ವರ್ಷದಿಂದ ಯಜಮಾನಿಕೆ ಮಾಡ್ದ, ಈಗ ಅವಯ್ಯ ಸತ್ತೋಗ್ತಾನೆ, ಅವನಿಗೆ 3 ಜನ ಗಂಡು ಮಕ್ಕಳು ಅವರೇ, ಯಾರು ಕೊಟ್ಟೋಯ್ತಾನೋ ಕಾಣಲ್ಲ ಯಜಮಾನಿಕೆಯ ಅಂತ, ಯಾರು ಕೊಡ್ಬೋದು ಇವನು? ಆ 3 ಜನ ಗಂಡು ಮಕ್ಕಳಿಗೂ ಆಸೆ, ನನಗೆ ಕೊಡ್ತಾನೆ ನಮ್ಮಪ್ಪ ಯಜಮಾನಿಕೆಯ ಅಂತ. ಅವ್ರ ಅಲ್ಲೇ ಶಲಿ ಹಗ್ಲಿಗೆ ಹಾಕ ಓಡಾಡ್ತಾವ್ರು ಊರು ಸುತ್ತ, ನಾನೇ ನೆಕ್ಸ್ಟ್ ಯಜಮಾನ ಅಂತ. ಬೀದಿಲೆಲ್ಲ ಎಳ್ಕೊ ಹೋಯ್ತಾನೆ, ನನ್ ಕಂಡ್ರೆ ನಮ್ಮ ಅಪ್ಪನ ಪ್ರೀತಿ ನನಗೆ ಕೊಡ್ತಾನೆ ಅಂತ, ನನ್ ಕಂಡ್ರೆ ನಮ್ಮ ಅಪ್ಪನ ಪ್ರೀತಿ ನನಗೆ ಯಜಮಾನಿಕೆ ಕೊಡ್ತಾನೆ ಅಂತ. ಹಿರಿ ಮಗ ಕಿರಿ ಮಗ ಮದ್ದಿದ್ದವನು ಅವ್ರವ್ರು ಮಾತಾಡ್ತವ್ರೆ, ಎಲ್ಲ ಜನನೂ ಗುಸು ಗುಸು ಅಂತವ್ರೆ, ಏನೇ ಆದ್ರೂ ದೊಡ್ಡ ಮಗನ್ ಕೊಡ್ತಕ್ಕಂಬಿಡ್ಲಾ ಅಂತ. ಲೇ ಇಲ್ಲ ಇಲ್ಲ, ಕಿವಿ ಕಿತ್ರು ಕಿರಿ ಮಗ ಪ್ರೀತಿ ಕಿರಿಯೋನ್ಗೆ ಕೊಡ್ತಾನೆ ಅಂತ. ಇಲ್ಲ ಬುಡ್ಲ, ಮಧ್ಯದವನು SSLC ಓದವನಲ್ಲ ಅವನಿಗೆ ಕೊಡ್ಬೋದು ಅಂತ. ಕೊನೆಗೆ ಊರ್ನ ಒಂದು 2-3 ಜನ ಹಿರಿಯರು ಬಂದು ಹೇಳಿದ್ರು, ಇವನು ಮಲಗವನೇ ಯಜಮಾನ, 65-70 ವರ್ಷದಿಂದ ನಮ್ಮ ಮಣ್ಣೂರಲ್ಲಿ ನೀನು ನಿಂತು ಕಾರ್ಯ ಮಾಡ್ತಿದ್ದೆ, ನಿನ್ನ ಮಾತು ಯಾರು ಎದುರಾಡ್ತಿರ್ಲಿಲ್ಲ. ಇನ್ನು ಮುಂದೆ ನಿನ್ನ ಕುಟುಂಬದ ಪರಂಪರೆ ಹಿಂಗೆ ಮುಂದುವರಿಬೇಕು ಅಂದರೆ ನಿನ್ನ 3 ಜನ ಮಕ್ಕಳಲ್ಲಿ ಒಬ್ಬ ಯೋಗ್ಯವಾದವನಿಗೆ ಯಜಮಾನಿಕೆ ಕೊಡ್ಬೇಕು, ಯಾರು ಕೊಡ್ತೀಯಪ್ಪ ಅಂದರು. ಅದಕ್ಕೆ ಊರ ಯಜಮಾನ ಹೇಳ್ದ, ನಾಳೆ ಸಂಜೆಗೆ ಊರು ಜನ ಎಲ್ಲ ಸೇರ್ಸಪ್ಪ ಇಲ್ಲಿಗೆ, ನಾಳೆ ಸಂಜೆಗೆ ಹೇಳ್ಬಿಡ್ತೀನಿ ಯಾರಿಗೆ ಅಂತ ಅಂದ. ಅವತ್ತು ಬೆಳಿಗ್ಗೆನೆ 3 ಜನ ಮಕ್ಕಳು ಕರೆದ, ಬನ್ನಿ ಮಕ್ಕಳೇ, ನೀವು ಒಳ್ಳೆಯವರು ನಂಗೆ ಗೊತ್ತು, ನೀವು 3 ಜನ ಏನು ಕೆಟ್ಟವರಲ್ಲ, ಆದರೆ ಇವತ್ತು ನಿಮ್ಗೊಂದು ಪರೀಕ್ಷೆ ಮಾಡ್ತೀನಿ ನಾನು. ಈಗ ಹೊರಟ್ಬಿಡಿ, ಎಲ್ಲಿಗಾರ ಹೋಗ್ರಿ, KM ದೊಡ್ಡಗೆ ಹೋಗಿ, ಮಳವಳ್ಳಿಗೆ ಹೋಗಿ, ಮಂಡ್ಯಕ್ಕೆ ಹೋಗಿ, ಮದ್ದೂರಿಗೆ ಹೋಗಿ, ನಂಗೆ ಗೊತ್ತಿಲ್ಲ. 3 ಜನ ಒಂದೊಂದು ಒಳ್ಳೆ ಕೆಲಸ ಮಾಡ್ಕೊಬಂದು ಸಂಜೆ ಹೊತ್ತು ಕೇಳಿ, ಯಾರು ಅತ್ಯಂತ ಶ್ರೇಷ್ಠವಾದ ಕೆಲಸ ಮಾಡ್ತಾನೋ ಅವನಿಗೆ ನಾನು ಈ ಊರ ಯಜಮಾನಕ್ಕೆ ವಹಿಸ್ಬಿಡ್ತೀನಿ ಅಂದ. ಅವ್ರಿಗೂ ಆಸೆ. ಹೊರಟರು 3 ಜನ. ಇನ್ನು ಬೆಳಗ್ಗೆ 9 ಗಂಟೆ ಹೊರಟೋರು 4, 4:30 ಬಂದರು. ಊರು ಮುಖಂಡರೆಲ್ಲ ಸೇರವ್ರೆ, ಕುತೂಹಲ. ಹಿರಿ ಮಗ ಅಪ್ಪ ಕೇಳ್ತಾನೆ, ಎಲ್ಲಿ ಹೋಗಿದ್ದೆ ನೀನು, ಏನು ಒಳ್ಳೆ ಕೆಲಸ ಮಾಡಿದೆ ಅಂತ. ಅದಕ್ಕೆ ಇವನಂದ, ಅಪ್ಪ ನಮ್ಮ ನೆಂಟ್ರಿಗೆ ಅನ್ನ ಹಾಕಿದ್ರೆ ಸ್ವಾರ್ಥ ಆಯ್ತದೆ, ಬಂಧು ಬಳಗ ಕರೆದ ಅನ್ನ ಹಾಕಿದ್ರೆ ಮುಯಿನ ಅನ್ನ ಆಗ್ತದೆ, ಯಾರನ್ನ ಕರ್ಕೊಂಡು ತೋಟದಲ್ಲಿ ಪಾರ್ಟಿ ಮಾಡಿದ್ರೆ ಪಾರ್ಟಿ ಆಗೋಯ್ತದೆ. ಅದಕ್ಕೆ ನಾನೇನು ಮಾಡಿದೆ ಗೊತ್ತಪ್ಪ, ಬೋರಾಪುರ ಗೇಟ್ಗೆ ಹೋಗಿ ವೃದ್ಧಾಶ್ರಮದಲ್ಲಿ ಎಲ್ಲ ವೃದ್ಧರಿಗೂ ಒಳ ತುಂಬ ಊಟ ಹಾಕಿಸ್ತೆ ಕಣಪ್ಪ ನನ್ನ ದುಡ್ಡಲ್ಲಿ. ಎಲ್ಲ ಚಪ್ಪಾಳೆ ಹೊಡೆದ್ಬಿಟ್ರು. ಧರ್ಮಾತ್ಮ ಬಿಡೋ ಅವನು, ಧರ್ಮಾತ್ಮ ಅನ್ನದಾನ ಅವನಿಗೆ ಕೊಡ್ತಾನೆ ಬಿಡು ಯಜಮಾನಕ್ಕೆ ಅಂತ. ಎರಡನೇ ಮಗನ ಕೇಳ್ದ, ನಿನಗೆ ನೀನೇನು ಒಳ್ಳೆ ಕೆಲಸ ಮಾಡ್ದೆ ಕಂದ? ಎರಡನೇ ನಂದ, ಅಪ್ಪ ಹೋದವರ ನಂದು ಹುಡ್ತಬ್ಬ ಆಯಿತು, ನೀನು ನನಗೋಸಿ ಹಣ ಕೊಟ್ಟೆ, ಒಂದು ಸ್ಕೂಟ್ರ್ ತಗೊಂಡ್ ಮಗನೇ ಅಂತ. ನಾ ತಗೊಂಡ್ರಲ್ಲ, ಮಡಿಕೊಂಡಿದ್ದೆ ಕಣಪ್ಪ. ನಮ್ಮೂರಿಂದ ಆಚೆ ಒಂದು ಕುಟುಂಬ ಅದೇ, ಬಡ ಕುಟುಂಬ, ಅವ್ರಿಗೆ ಇರೋಕ್ ಮನೆ ಇರಲಿಲ್ಲ. ಯಾರೋ ಮನೆ ಕಟ್ಸ್ಕೊಟ್ಟವ್ರೆ, ಪಾಪ ಮ್ಯಾಲ್ ಸೀಟ್ ಹಾಕೋಕೆ ಹಣ ಇರಲಿಲ್ಲ ಅವ್ರ ಹತ್ರ, ಮನೆ ಚಾವಣಿ ಹಾಕೋಕೆ. ನಾ ಸ್ಕೂಟ್ರ್ ತಗೊಂಡ್ ಏನು ತಗೊಂಡ್ರಾಯ್ತ ಮೇಲೆ ಪಾಪ ಬಡವ ಮಳೇಲಿ ನೆನೀತಾನೆ, ಬಿಸಿಲಲ್ಲಿ ಒಣಗ್ತಾನೆ. ಅದಕ್ಕೆ ನೀ ಕೊಟ್ಟದ್ದು 20,000 ಅವನು ಕೊಟ್ಬಿಟ್ಟೆ ಕಣಪ್ಪ. ಇಲ್ಲ ಇದಲ್ಲಲ್ಲ ದಾನ ಅಂದರೆ, ಅವನಿಗೇನು ಕೊಟ್ಟು ದುಡ್ಡ, ಇನ್ನೊಬ್ರು ಕೊಟ್ಬಿಟ್ಟು ಬಂದವನೇ, ಇವನೇ ಬಿಡ್ಲ ನಮ್ಮೂರ ಯಜಮಾನ ಅಂತ. ಮೂರನೇ ಮಗನ ಕೇಳ್ದ, ನೀನೇನು ಮಾಡಿದ್ಲ ಮಗ ಅಂತ. ಅಪ್ಪ ನಾನು KM ದೊಡ್ಡಿ ಬಸ್ ಸ್ಟ್ಯಾಂಡ್ ತಾವ ಕೂತಿದ್ದೆ, ನಮ್ಮೂರನ್ನೇ ಒಯ್ತಿದ್ದ, ದಬಾರಂತ ಬಿದ್ದುಬಿಟ್ಟ ಕಣಪ್ಪ, ತಲೆ ಒಡೆದೋಯ್ತು, ಜ್ಞಾನ ತಪ್ಪೋಯ್ತು. ಎಲ್ಲ ಸೆಲ್ಫಿ ತಗೊಂಡು ಮೊಬೈಲಲ್ಲಿ ಫೋಟೋ ತಗ ತಗ ಮುಂದಕ್ಕೆ ಹೋಯ್ತಿದ್ರು ಕಣಪ್ಪ. ನಾನು ಮಾತ್ರ ಎತ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸ್ದೆ. ಒಂದು ಬಾಟ್ಲು ರಕ್ತ ಬೇಕು ಅಂದರು. ನಂದು ಹೊಂದಾಣಿಕೆ ಆಯ್ತಿತ್ತು ರಕ್ತ, ನಾನೇ ಕೊಟ್ಟೆ ಕಣಪ್ಪ ಅಂತ. ಅದಕ್ಕೆ ಇವನಂದ, ಮುದುಕಪ್ಪ ಯಾರಿಗೆ ರಕ್ತ ಕೊಟ್ಲ ಅಂದ. ತಲೆ ಬಗ್ಗಿ ಅಪ್ಪನ ಕಿವಿಲಿ ಹೇಳ್ದ, ಯಾರು ಕೊಟ್ಟೆ ಅಂತ. ಅಪ್ಪ ಅಂದ, ಊರ್ ಜನಕ್ಕೆಲ್ಲ ನೋಡ್ರಪ್ಪ, ನಾಳೆಯಿಂದ ಈ ಊರಿಗೆ ನನ್ನ ಚಿಕ್ಕ ಮಗನೇ ಯಜಮಾನ ಅಂದ ಅವನು.
ಇವರು ಕೋಪ ಹತ್ಬಿಡ್ತು, ಅದ್ಯಾವ ದೊಡ್ಡದಾನವಪ್ಪ ನೀನು ಈ ಮಾತು ಈ ಕೆಲಸ ಮಾಡ್ದಲ್ಲ ನೀನು. ನಾನಲ್ಲಿ 25,000 ಖರ್ಚು ಮಾಡಿ ಬೋರಾಪುರ ಗೇಟ್ ವೃದ್ಧಾಶ್ರಮದವ್ರಿಗೆಲ್ಲ ಊಟ ಹಾಕ್ಸಿಲ್ವಾ? ಇವನು ಎರಡನೇನಂದ, ನೀನು ಸ್ಕೂಟ್ರ್ ತಗೊಂಡು ಕೊಟ್ಟಿದ್ದು ದುಡ್ಡು ತಗೋಗಿ ಯಾರಿಗೋ ಕೊಟ್ಬಿಟ್ಟು ಬಂದೀವ್ ನಾನು ಅಂತ ರಕ್ತವ 50 ಸತ್ತು ಕೊಟ್ಟಿವ್ನಪ್ಪ ನಾನು, ಹಿಂಗೆ ಮಾಡ್ದಲ್ಲಪ್ಪ ನೀನು ಅಂತ. ಅದಕ್ಕೆ ಯಜಮಾನ ಅಂದ, ಮಗ ಅವನು ರಕ್ತ ಕೊಟ್ಬಿಟ್ಟು ಬಂದೆ ಅನ್ನಲ್ಲ, ಅದೇನು ಮುಖ್ಯ ಅಲ್ಲ, ಯಾರು ಕೊಟ್ಟೆ ಅಂತ ಹೇಳ್ದ ನನಗವನು. ಯಾರು ಕೊಟ್ಟವಂಗೆ ಗೊತ್ತಲಾ? ಈ ಊರೊಳಗೆ ನನಗೆ ಯಾರು ಶತ್ರುಗಳಿಲ್ಲ ಅನ್ಕೊಂಡಿದ್ದಾರೆ ನೀವು. 2 ಎಕರೆ ಹೊಲಕ್ಕೆ ಒಬ್ಬನ ಜೊತೆಲಿ 25 ವರ್ಷದಿಂದ ಯಾಜ್ಯ ಆಡ್ತಾವನೆ ಅವನು, ನಾನು ಹೊಡೆದಾಡಿವಿ, ಸ್ಟೇಷನ್ಗೆ ಹೋಗಿವಿ, ಅಂಥವನ್ ಬಿದ್ದೋತಕ್ಕೆ ರಕ್ತ ಕೊಟ್ಬಿಟ್ಟು ಬಂದವನೇ ನಿಮ್ಮ ಅಪ್ಪನ ಶತ್ರುಗೆ ಅವನು. ಶತ್ರುನೊಳಗೂ ಮಿತ್ರತ್ವ ಕಣ್ಣಲ್ಲ, ಇವನ್ ಕಲ ಊರಿಗೆ ಯಜಮಾನ ಹೋಗಕ್ಕೆ ಯೋಗ್ಯ ಇರೋನು ಅಂದ ಅವನು. ಅದಕ್ಕೆ ಧರ್ಮ ಅಂದರೆ ಯಾವುದು, ಸೇವೆ ಅಂದರೆ ಯಾವುದು? ಸೇವೆ ಅಂದರೆ ಅದಾಗಬೇಕು. ಶತ್ರುವಿನಲ್ಲೂ ಸ್ನೇಹತ್ವ ಹುಡುಕೋ ಪ್ರಯತ್ನ ಮಾಡಬೇಕು. ನಂಬಿಕೆ ಕಳ್ಕೊಂಡು ಜಗತ್ತಲ್ಲಿ ನಂಬಿಕೆ ಹುಡುಕೋ ಪ್ರಯತ್ನ ಮಾಡಬೇಕು. ಆಗ ಮಾತ್ರ ಜೀವನದಲ್ಲಿ ಚಂದವಾಗಿರ್ಲಿಕ್ಕೆ ಸಾಧ್ಯ.